ಬಸವಲಿಂಗಾಯ ನಮಃ. ಬಾಯಂಬಲ್ಲಿ ವ್ಯವಹರಿಯಿತ್ತು ಸಾಯಂಬಲ್ಲಿ ಸರ್ವಜ್ಞಾನಿಯಾಗಿ ವಾಯೆಂದು ವಚಿಸೊಡೆ ಚೈತನ್ಯಾತ್ಮಕವಾದ ಬಸವಾಕ್ಷರ ತ್ರಯವನ್ನ ತನು ಮನದಿ ಬೆಳಗಿರ್ಪುದ ಕಂಡು ನಾನೋ ನೀನೋ ಬಸವ ಬಸವ ಎನ್ನುತ್ತಿದ್ದವಯ್ಯ. ಎಲ್ಲ ಶರಣ ಬಂಧುಗಳಲ್ಲಿ ಶರಣ ಶರಣಾರ್ಥಿ. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ ಪಾಂಡೋಮಟ್ಟಿ ಇವರು ನಿತ್ಯ ನಿರಂತರ ಬಸವ ಧರ್ಮಕ್ಕಾಗಿಯೇ ತಮ್ಮನ್ನ ಸಂಸ್ಕೊಳ್ತಾ ಬಸವ ಧರ್ಮದ ವಿಚಾರಗಳನ್ನ ಮನೆ ಮನೆಗಳಿಗೆ ಮನಸ್ಸುಗಳಿಗೆ ಮುಟ್ಟಿಸ್ತಾ ದಿವ್ಯ ಚೇತನವನ್ನ ನೀಡಿದ್ದಾರೆ. ಚನ್ನಗಿರಿಯ ಪಾಂಡೋಮಟ್ಟಿಯಿಂದ ಅರಸೀಕೆರೆ ಮತ್ತು ಚಿಕ್ಕಮಗಳೂರು, ಕಡೂರು ತಾಲೂಕಿನ ಎಲ್ಲ ವ್ಯಾಪ್ತಿಯ ಪ್ರದೇಶಗಳ ಹಳ್ಳಿ ಹಳ್ಳಿಗಳಲ್ಲಿ ಅಪ್ಪವರು ಹೆಸರಾಗಿರ್ತಕ್ಕಂಥದ್ದು ಅತ್ಯಂತ ವಿಶೇಷ. ಇವರು ಪೂಜಾ ವಿಶೇಷದಲ್ಲೇ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಗಮನವನ್ನ ಎಲ್ಲೆಡೆ ಸೆಳೆದಿದ್ದಾರೆ. ಅಪ್ಪನವರು ಪೂಜಾ ಸ್ಥಾನದಲ್ಲಿ ಪ್ರತಿ ಮನೆಗೂ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಲಿಂಗಧಾರಿಗಳಾಗಿದ್ದಾರೆ, ಭಸ್ಮಧಾರಿಗಳಾಗಿದ್ದಾರೆ, ವಿಭೂತಿ ಧಾರಣೆ ಮಾಡಿದ್ದಾರೆ, ರುದ್ರಾಕ್ಷಿ ಧರಿಸಿದ್ದಾರೆ, ಎಲ್ಲವನ್ನೂ ವಿಚಾರಿಸಿ ಎಲ್ಲರಿಗೂ ಕೂಡ ಇಷ್ಟಲಿಂಗ ಪೂಜಾ ವಿಧಾನಗಳನ್ನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತೋರಿಸ್ತಾ ಯಾಕೆ ಲಿಂಗವಂತರು ಲಿಂಗವನ್ನು ಧರಿಸಬೇಕು ಅಂತಕ್ಕಂಥ ವಿಚಾರವನ್ನ ಅಪ್ಪನವರು ಪ್ರಚಾರ ಮಾಡ್ತಾ ಬರ್ತಾ ಇದ್ದಾರೆ. ಇಂದಿಗೆ ಹೆಚ್ಚು ಕಡಿಮೆ ಈಗ ಒಂದು 50 ವರ್ಷಗಳು ಸಂದಿದೆ ಈ ಕಾರ್ಯಕ್ರಮವನ್ನು ಮಾಡಕ್ಕಿರೋದು. ಇದರ ನಡುವಲ್ಲಿ ಮತ್ತೊಂದು ವಿಶೇಷವಾದಂತಹ ಸುದ್ದಿ ಏನಂದ್ರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತಣ ಸಂಬಂಧವಯ್ಯ ಅನ್ನೋ ರೀತಿನಲ್ಲಿ ಪಾಂಡೋಮಟ್ಟಿಯಿಂದ ಅರಸೀಕೆರೆ ತಾಲೂಕಿನಲ್ಲಿ ಬಂದು ಈ ಅರಸೀಕೆರೆಯಲ್ಲೂ ಕೂಡ ಶರಣೆ ಜಯಮ್ಮನವರು ಸುಮಾರು 8 ವರ್ಷಗಳ ಸತತ ಪರಿಶ್ರಮದಿಂದ ಲಿಂಗೈಕ್ಯ ಮಾತಾಜಿಯವರ ಒಂದು ಅನುಭವವನ್ನು ಪಡೆದು ಅವರಿಂದ ದೀಕ್ಷಿತರಾಗಿ ನಾನೇ ಸ್ವತಂತ್ರವಾಗಿ ಒಂದು ಮಠವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಹಳ್ಳಿ ಹಳ್ಳಿಗಳನ್ನ ತಿರುಗಿ ದಾಸೋಹವನ್ನ ಸಂಗ್ರಹ ಮಾಡಿ ಆ ಸಂಗ್ರಹಿಸಿದ ದಾಸೋಹದಿಂದ ತೊಂಡಿಗನಹಳ್ಳಿ, ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ತೊಂಡಿಗನಹಳ್ಳಿ ಗ್ರಾಮದಲ್ಲಿ ಒಂದು ಸಣ್ಣ ಮಠವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಮಠದಲ್ಲಿ ಬಸವ ಧರ್ಮ ಪ್ರಚಾರ ಆಗ್ಬೇಕು, ಬಸವ ವಿಚಾರದ ಗೋಷ್ಠಿಗಳು ನಡೆಯಬೇಕು ಅಂತ ಆಶಯವನ್ನು ಹೊತ್ತು ಈ ಮಠವನ್ನು ಅವರು ನಿರ್ಮಾಣ ಮಾಡಿ ಅದನ್ನ ನಮ್ಮ ಚನ್ನಗಿರಿ ಪಾಂಡೋಮಟ್ಟಿ ಮಠದ ಡಾಕ್ಟರ್ ಗುರುಬಸವ ಶ್ರೀಗಳವರಿಗೆ ಜನವರಿ 1ನೇ ತಾರೀಕು 2025ರಂದು ದತ್ತುವಾಗಿ ನೋಂದಣಿ ಮಾಡಿಸಿಕೊಟ್ಟಿದ್ದಾರೆ. ಇದರ ಮುಖ್ಯ ಕಾರ್ಯ ಶ್ರೀಮಠದಲ್ಲಿ ಬಸವ ಧರ್ಮದ ಪ್ರಚಾರ, ಶ್ರೀಮಠದ ಮೂಲಕ ಶ್ರೀಸಾಮಾನ್ಯರಿಗೆ ಬಸವ ತತ್ವವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಜಯನ್ನವರ ಆಶಯ. ಇಲ್ಲಿ ಜಯನ್ನವರನ್ನು ನಾವು ಪದೇ ಪದೇ ನೆನೆಯಬೇಕಾಗ್ತದೆ. ಯಾಕೆಂದ್ರೆ ಅವರು ನಾನು ಮೊದಲೇ ಹೇಳಿದಾಗೆ ಲಿಂಗೈಕ್ಯ ಮಾತೆ ಮಹಾದೇವಿಯವರ ಒಂದು ದೀಕ್ಷಿತರಾಗಿದ್ದು, ಅವರೂ ಕೂಡ ಮಾತಾಜಿಯವರಂತೆ ಛಲ ತೊಟ್ಟು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಭೇಟಿ ನೀಡಿ ಎಲ್ಲರ ಹತ್ರನೂ ಕೂಡ ಅವರದ್ದೇ ಆದ ಶೈಲಿಯಲ್ಲಿ ದಾಸೋಹವನ್ನ ಬೇಡ್ಕೊಂಡು ಆ ದಾಸೋಹವನ್ನ ತಂದು ಇಲ್ಲಿ ಆ ದಾಸೋಹದ ಫಲವನ್ನ ನೀಡಿದ್ದಾರೆ. ಆ ಫಲದ ಸುತೀತಿಯಾಗಿ ಇವತ್ತು ಈ ಮಠ ನಿರ್ಮಾಣಗೊಂಡಿದೆ. ಈ ಮಠದ ಮೂಲಕ ಶ್ರೀಸಾಮಾನ್ಯರೆಲ್ಲರಿಗೂ ಕೂಡ ಬಸವ ಧರ್ಮವನ್ನು ತಲುಪಿಸ್ಬೇಕು, ಶರಣರ ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನ ಜಯಮ್ಮನವರು ಇಟ್ಕೊಂಡಿದ್ದಾರೆ. ಅವರ ಆಶಯವನ್ನ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳಿಗೆ ತಿಳಿಸಿದಾಗ ಅವರು ಅದನ್ನು ಒಪ್ಪಿ ಜಯಮ್ಮನವರ ಆಶಯದ ಜೊತೆಗೆ ಅಪ್ಪನವರ ಆಶಯ ಕೂಡ ಬಸವ ತತ್ವವನ್ನ ಹಳ್ಳಿ ಹಳ್ಳಿಗೆ ಹಬ್ಬಿಸ್ಬೇಕು, ಈ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಈ ಭಾಗಕ್ಕೆ ಅವರ ಸಂಪರ್ಕವನ್ನು ಇಟ್ಕೊಂಡು ಈಗಾಗಲೇ ಸುಮಾರು 40-45 ವರ್ಷಗಳಾಗಿದೆ. ಅವರು ಈ ಒಂದು ಬಸವ ದೀಕ್ಷೆಯನ್ನು ಪಡೆದಂದಿನಿಂದ ಇಲ್ಲಿವರೆಗೆ ಈ ಧರ್ಮ ಪ್ರಚಾರವನ್ನು ಕೈಗೊಂಡ ಮೇಲೆ ಈ ಭಾಗದಲ್ಲೆಲ್ಲ ಅರಸೀಕೆರೆ ಸುತ್ತಮುತ್ತ ಎಲ್ಲ ಭಾಗಗಳನ್ನು ಕೂಡ ಅವರು ಯಥೇಚ್ಛವಾಗಿ ಬಸವ ಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲೂ ಕೂಡ ತೊಂಡಿಗನಹಳ್ಳಿಯಲ್ಲೂ ಕೂಡ ಜಯನ್ನವರು ನಿರ್ಮಾಣ ಮಾಡಿದಂತಹ ಬಸವ ಮಂಟಪದಲ್ಲಿ ಬಸವ ತತ್ವ ಪ್ರಚಾರಗಳನ್ನು ಮಾಡ್ತಕ್ಕಂಥದ್ದು, ಸಮ್ಮೇಳನಗಳನ್ನ ಮಾಡ್ತಕ್ಕಂಥದ್ದು, ಹಾಗೇನೆ ಬಸವ ತತ್ವಕ್ಕೆ ಸಂಬಂಧಿಸಿದ ಕಾರ್ಯಾಗಾರಗಳನ್ನ ನೆರವೇರಿಸಬೇಕಂತ ಆಶೆಯನ್ನು ಕೂಡ ಒಪ್ಪಿದ್ದಾರೆ. ಇವರಿಬ್ಬರು ಒಪ್ಪಂದದಿಂದಾಗಿ ಈ ಒಂದು ತೊಂಡಿಗನಹಳ್ಳಿ ಬಸವ ಮಂಟಪ ಜನವರಿ 2025ರಿಂದ ಶ್ರೀಗಳವರ ಆಶಯದಂತೆ ಕಾರ್ಯಕ್ರಮಗಳನ್ನು ನೆರವೇರಿಸಲಿಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಇದು ಮೊದಲನೇ ತಿಂಗಳು, ಎರಡನೇ ಶನಿವಾರ, ಪ್ರತಿ ತಿಂಗಳ ಎರಡನೇ ಶನಿವಾರ ಶಿವಾನುಭವ ಗೋಷ್ಠಿಯನ್ನ ಶ್ರೀಮಠದಲ್ಲಿ ನಡೆಸಿದಂತೆಯೇ ಇಲ್ಲೂ ಕೂಡ ನಡೆಸಬೇಕು ಅಂತಕ್ಕಂಥ ಆಶಯವನ್ನ ಅವರು ಒತ್ತು ಪ್ರತಿ ತಿಂಗಳು ಇಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮತ್ತು ಎಲ್ಲ ಶರಣ ಬಂಧುಗಳನ್ನ ಸೇರಿಸಿ ಅವರಿಗೆ ಬಸವ ತತ್ವದ ವಿಚಾರಗಳನ್ನು ತಿಳಿಸ್ಬೇಕು ಅಂತ ಆಶಯವನ್ನ ಒತ್ತಿದ್ದಾರೆ. ಇದಕ್ಕೆ ನಮ್ಮೆಲ್ಲ ಶರಣ ಬಂಧುಗಳು ಸಹಕಾರವನ್ನು ನೀಡಿ ಬಸವ ತತ್ವವನ್ನ ಪ್ರಚುರಪಡಿಸ್ತಕ್ಕಂಥದ್ದು, ಜೊತೆಗೆ ಬಸವ ತತ್ವದ ವಿಚಾರಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ನೀವೆಲ್ಲ ಸೇರ್ಬೇಕಾಗಿದೆ. ಮತ್ತೆ ಅಪ್ಪನವರಿಗೆ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಕಾರಣ ಇಷ್ಟೇ, ಬಸವ ಧರ್ಮದ ವಿಚಾರ ಎಲ್ಲೆಡೆ ಹಬ್ಬಬೇಕು, ಎಲ್ಲೆಡೆ ಹರಡಿ ಎಲ್ಲ ವಿಚಾರಗಳು ತಿಳಿಯುವಂತಾಗ್ಬೇಕು, ಶರಣರ ಮನೆ ಮಾತಾಗ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಶರಣು ಶರಣ.